ಈ ಈ ನಿಮ್ಮಪ್ಪ, ನಿಮ್ಮ ಅಜ್ಜ, ನಿಮ್ಮಮ್ಮ ಎಲ್ಲಿ ಹೋದ್ರಲ್ಲ? ಹಾಂ, ಆಗಲಿತ್ತ ಹೇಳಾಕತ್ತೀನಿ ಅವ್ರಿಗೆ, ನಾನು ಹಿಂದಿಂದ ಬರ್ರಿ, ಎಲ್ಲಿ ಹೋಗ್ಕೊಬೇಡ್ರಿ ಅಂತಂದು. ಮೊದ್ಲೇ ಇದು ಜಾತ್ರೆ ದುಮ್ಶಾನ್ ಗದ್ಲ. ಹಾಂ, ಎಲ್ಲಿ ಹೋಗ್ಯಾರ ಅವರು?
ಅದೀವವ್ವ ತಂಗಿ, ಅದೀವಿ. ಅಲ್ಲೇ ನಿಮ್ಮ ಅತ್ತಿ ಬಳಿ ನೋಡ್ಯಾಳ, ಅಲ್ಲೇ ಬರೋತ್ ಮುಂದೆ ಹಿಂಗೆ ಸಂಧ್ಯಾಗ ಬರೋತ್ ಮುಂದೆ ಬಳಿ ನೋಡ್ಯಾಳ. ಹಿಂಗಾಗಿ ಬಳಿ ಕೊಡಿಸ್ರಿ ಬಳಿ ಕೊಡಿಸ್ರಿ ಅಂತ ಕಾಡಾಕತ್ ಬಿಟ್ಟಿದ್ಲ. ಅಲ್ಲೇ ಚಂದ ಇಲ್ಲ ತಂಗಿ. ಆಮ್ಯಾಗ ಬಾ ಸುಶೀಲನ್ ಜೊತೆ ಹೋಗಿ ಅಂತಕಂತ ನಾ ಹೇಳಾಕತ್ತಿದ್ನಿ. ಆದ್ರೂ ಕೇಳೋಳಾಗಿದ್ಲು. ಹೋ ಹೇಳು ನೀನು ನಿಮ್ಮ ಅತ್ತಿಗೆ ನೋಡಲ್ಲ ಅಲ್ಲಿ ಹೆಂಗೆ ಸಟ್ಕೊಂಡು ಕುಂತಾಳೆ, ಸಟ್ಕೊಂಡು ಹೆಂಗೆ ನಿಂತಾಳ ನೋಡು, ಬರವಲ್ದಾಗಿದ್ಲು. ಮತ್ತೊಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಬನ್ನಿ.
ಏನ್ರಿ ಮಾವರ, ನಿಮ್ದು ಇಲ್ಲಿ ಬಂದಾಗೂ ಹಿಂಗೆ ಜಗಳ ನೋಡ್ರಿ ಅತ್ತಿ ಮಾವಂದು. ಹಾಂ, ನಾವು ಒಂದಿನ ಜಗಳ ಮಾಡಿಲ್ಲ. ಹಾಂ, ನಿಮ್ಮ ಮಗ ನಾವು. ಹಾಂ, ಎಲ್ಲಿ ಹೋದ್ರು ಬರೀ ನಿಮ್ದು ಜಗಳ ಕೇಳೋದು. ಹ್ಞೂ, ಆಯ್ತು ಬಿಡವ್ವ, ನಾವ ಜಗಳ ಮಾಡ್ತೀವಿ, ನೀವೇ ಚಂದ ಅದಿರಿ. ಆಯ್ತಿಲ್ಲ, ನಮ್ದು ಯಾರ್ದು ಇದನ್ನು ಮಾಡೋದಿಲ್ಲ ನೀವು. ಅಯ್ಯೋ ಅತ್ತಿರಿ, ಹಂಗಲ್ರಿ, ಇದು ಮೊದ್ಲ ಜಾತ್ರೆ ಗೊತ್ತಿಲ್ರಿ ನಿಮಗೂ. ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಅತ್ತಿ, ಇದು ಜಾತ್ರೆ ಭಾಳ ಅಂದ್ರೆ ಭಾಳ ಗದ್ಲಾಕತ್ರಿ, ಬನಶಂಕರಿ ಜಾತ್ರೆ ಇದು. ಹಿಂಗಾಗಿ ನಾನು ಇವನ್ ಕೈಯ ಬಿಟ್ಟಿಲ್ರಿ. ಎಲ್ಲರೂ ಸ್ವಲ್ಪ ತಪ್ಪಿಸ್ಕೊಂಡ್ರು ತಪ್ಪಿಸ್ಕೊಂಡ ಬಿಡ್ತಾರೆ ಜನ, ಹಂಗೆ ಜಾಸ್ತಿ ಬರಾಕತೈತ್ರಿ.
ಅಯ್ಯ ತಂಗಿ ಸುಶೀಲ, ಹೋಲ್ ಬಿಡು, ಅಷ್ಟಕ್ಕೆ ಯಾಕಷ್ಟು ಮಕ ಇದನ್ನ ಮಾಡ್ಕೊಳಕತ್ತಿ? ನಿಮ್ಮ ಅತ್ತಿದು ಇದ್ದಿದ್ದ ಇಲ್ಲ ಬಿಡು, ಹೋಲಿ ಬಿಡು, ಬರ್ರಿ ದರ್ಶನ ತಗೊಳ್ ಬರ್ರಿ.
ಅಯ್ಯಯ್ಯ ಬಿಡು ತಂಗಿ, ಹೋಲಿ, ಭಾಳ ತಲೆ ಕೆಡಿಸ್ಕೋಬಾರ್ದು. ಹಾಂ, ಅಲ್ಲೇ ಸ್ವಲ್ಪ ಬಳಿ ಚಂದ ಕಂಡು, ಹೀಗಾಗಿ ನಮ್ಮ ಹಿರಿಯರ್ನ ಅಲ್ಲೇ ಇದನ್ನು ಮಾಡ್ಕೊಂಡು ನಿಂತಿದ್ದೆ, ಕೈ ಹಿಡ್ಕೊಂಡು ನಿಂತಿದ್ದೆ, ಕೊಡಸ್ರಿ ಕೊಡಸ್ರಿ ಅಂತ. ಆದರೂ ಬಳಿ ಚಂದಿಲ್ಲ ಅಳ ತಂಗಿ. ಹಾಂ, ಸುಮ್ಮ ಹಂಗೆ ಇದನ್ನು ಮಾಡಿನ ಬಿಡು, ಹೋಲಿ ಬರ್ರಿ, ದರ್ಶನ ತೊಗೊಳ್ ಬರ್ರಿ.
ಯಾವ ನಂಗೆ ದರ್ಶನ ಬೇಡ, ನನಗೆ ಗಾಡಿ ಬೇಕು, ಗಾಡಿ.
ಅಕ್ಕ, ನೀನು ಇದನ್ನು ತೆಗಿಯಕ್ಕೆ ಹೋಗ್ಬೇಡ, ಜಗಳ ಮಾಡಕ್ಕೆ ಹೋಗ್ಬೇಡ. ಇಲ್ಲಿ ಸೀದಾ ಜಾತ್ರೆಗೆ ಬಂದು ಜಾತ್ರೆ ಮಾಡ, ಸುಮ್ಮನೆ ನಡಿ. ಹಾಂ, ಎಷ್ಟಂತರ ತೊಗೋಬೇಕು? ಮೊನ್ನೆರ ಹೋದ್ವಾರ ದ್ಯಾಮವ್ವನ ಜಾತ್ರೆ ಇತ್ತು, ಅಲ್ಲಿ ಒಂದು ತೊಗೊಂಡಿವಿ ಗಾಡಿ. ಹಾಂ, ತೊಗೊಂಡಿದ್ದು ಹಾಕಿ ನಿಮ್ಮ ತಂಗಿದ ಎಲ್ಲ ನೀನ ತೊಗೊಂಡ ಲದ್ದಿ ಬಡಿತಿ. ಹಾಂ, ಈಗ ಮತ್ತೀಗ ಗಾಡಿ ಬೇಕು ಗಾಡಿ ಬೇಕು ಅನ್ನಕತ್ತಿ. ನಿಮ್ಮ ಮತ್ತೆ ನಿನಗೆ ಮನ್ಯಾಗ ಏನು ಹೇಳಿ ಕರ್ಕೊಂಬಂದಿನಿ? ಇಲ್ಲ, ನಿಮ್ಮ ತಂಗಿ ಜೊತೆ ಅಲ್ಲೇ ಬಿಟ್ಟು ಬರ್ತಿದ್ನಿ, ನಿಮ್ಮಪ್ಪ ನಿಮ್ಮ ತಂಗಿ ಜೊತೆ ನಿನ್ನೂ ಅಲ್ಲೇ ಬಿಟ್ಟು ಬರ್ತಿದ್ನಿ. ನಾವು ಭಾಳ ದಿನ ಆತು ಬಂದಿಲ್ಲ, ಮತ್ತು ಪಾಪ ಅತ್ತಿ ಮಾವರ್ನ ಕರ್ಕೊಂಬಂದಿಲ್ಲ ಅಂತಂದು ಬಂದ್ವಿ. ನೀ ನೋಡ್ರ ಗಾಡಿ ಬೇಕು ಅದು ಬೇಕು ಇದು ಬೇಕು ಅನ್ನಕತ್ತಿ. ಹೇಳಿನಿಲ್ಲ ನಿನಗಲ್ಲೇ?
ಏ ಮಮ್ಮಿ, ನನಗದು ಗೊತ್ತಿಲ್ಲ, ನನಗೆ ಗಾಡಿ ಬೇಕು, ನನಗೆ ಬೇಕು ಗಾಡಿ.
ಯಪ್ಪ ತಮ್ಮ, ಎಷ್ಟಂತರ ಬ್ಯಾಟ ಮಾಡ್ತಾರೆ ಅಪ್ಪ. ಅಲ್ಲ, ನಿಮ್ಮವ್ವ ಏನಂತ ಹೇಳಿ ಕರ್ಕೊಂಬಂದಾಳ ತಮ್ಮ? ಹಾಂ, ಎಷ್ಟು ಬ್ಯಾಟ ಮಾಡ್ತೀರಿ? ನೀನು ಹಂಗೆ ಕಾಡ್ತಿ ಆಕಿಗೆ, ನಿಮ್ಮ ತಂಗಿನೂ ಹಂಗೆ ಕಾಡ್ತಾಳ. ಏನದ ಕಾಡೋದು ತೀರ ಆಯ್ತಿಲ್ಲ. ಹಾಂ.
ಬೇ ಅಮ್ಮ, ನನಗದು ಗೊತ್ತಿಲ್ಲ. ಪ್ರತಿ ಜಾತ್ರೆಗೆ ಬರೀ ಆಕಿಗೆ ಜಾಸ್ತಿ ಸಾಮಾನು ತಗೋತೀರಿ, ಆಟಿಕೆ ಸಾಮಾನು. ನನಗೆ ಕೊಡಿಸೇ ಇಲ್ಲ ನೀವು ಗೊತ್ತನ? ಬರೀ ಆಕಿದ ತೊಗೊಂಡು ಆಡಕತ್ತೀನ. ಯಾವಾಗ ಕೇಳಿದ್ರು ಅದು ತಂಗಿದ ಐತಿಲ್ಲ, ತಂಗಿ ತೊಗೊಂಡಾಡ, ತಂಗಿ ತೊಗೊಂಡಾಡ. ನಿಮಗೆ ಗೊತ್ತಿಲ್ಲ, ಆಕಿ ಕೊಡೋದಿಲ್ಲ, ಭಾಳ ಮಂಡದಾಳಕಿ. ನನಗೆ ಕೊಡಿಸ್ತೀರ, ನಾ ಓಡೋಗ್ಲ ಈಗ ಜಾತ್ರೆಗೆ. ಮತ್ತೆ ನಂಗೆ ತಲೆ ಕೆಡ್ತಾ ಓಡೋಗ್ಬಿಡ್ತೀನಿ.
ಏ ಮಾರಾಯ, ನೀವು ಓಡೋಕೋಬೇಡ. ತಂಗಿ ಸುಶೀಲ, ನನ್ನ ಕಡೆ ರೊಕ್ಕ ಅದಾವ, ರೊಕ್ಕ ತಂದಿ ನಾನು. ಈಗ ದರ್ಶನ ಮುಗಿಸ್ಕೊಂಡು ಹೋಗುನು. ಹಾಂ, ಪಾಳೆ ಹಚ್ಚುನು, ದರ್ಶನ ಮುಗಿಸ್ಕೊಂಡು ಹೋಗಿ ಅವ್ನ್ದು ಏನೈತೆ ಅವ್ನ್ದು ಗಾಡಿ ಅಂತಾನೆ ಏನಂತಾನೆ ಅವನ್ನೆಲ್ಲ ಕೊಡಿಸ್ಕೊಂಡು ಹೋಗುನ್ ತಗೋವ. ಇಲ್ಲ ಅಂದ್ರೆ ಭಾಳ ಮಂಡವ ಗೊತ್ತಲ್ಲ ನಿನಗೂ. ಮತ್ತು ಜಾತ್ರೆಗೆ ಹೋಗಿರ್ತೀವಿ, ಎಲ್ಲಾರ ಕೈ ತಪ್ಪಿಸ್ಕೊಂಡು ಓಡಿದಂದ್ರೆ ಏನು ಮಾಡೋದವ?
ಮಾವಾರ ಇಲ್ಲ ಅಡ್ರಿ, ಒಂದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ಆಡ್ರಿ. ಬಿಟ್ಟು ಹೋಗ್ಲಿ ಅವ್ನು, ಹೋದ್ರು ಹೋಗ್ಲಿ ಆ ಕಡೆ. ಭಾಳ ತಲೆ ಕೆಡಿಸ್ಕೊಳೋದಿಲ್ಲ ನಾನು, ಬಿಟ್ಬಿಡ್ತೀನಿ. ಇನ್ನೂ ಬೇಕಾದಾಳ ಆಕಿನ ಸಾಕೊಂಡ್ರಿ ಅಷ್ಟೆ.
ಹಾಂ, ಆತಳ ಸಾಕ್ರ, ನಾ ಹೋಗ್ತೀನಿ ಹಂಗಾರ.
ಆಗ ನಿನ್ನ ಮತ್ತು ಕಪಾಳ ಗಿಡ್ಡಿ ಬಾವ್ತಾವ ಮತ್ತು ಆ ಕಡೆ ಈ ಕಡೆ ಬಿಟ್ನಿ ಅಂದ್ರೆ ಸುಮ್ಮನೆ ನಿಂದ್ರು. ಈಗ ಈಗ ಜಾತ್ರೆ ಮಾಡು, ಇದನ್ನು ದರ್ಶನ ಮಾಡುನು, ಪ್ರಸಾದ ಇರ್ತೈತಿ, ಪ್ರಸಾದನು ಸೀದಾ ನಡಿ ಮನೆಗೆ, ನಡಿ ಊರಿಗೆ ನಡಿ. ನಿಮ್ಮನ್ನು ಅದಕ್ಕೆ ಕರ್ಕೊಂಬರಂಗಿಲ್ಲಲ್ಲ, ಏನು ನೆಮ್ಮದಿ ಐತಿ ನಿಮ್ಮನ್ನು ಕರ್ಕೊಂಬಂದ್ರು? ಹಾಂ, ಮಕ್ಕಳಾಗ ಏನು ನೆಮ್ಮದಿ ಕೊಟ್ಟಿರಿ ನಮಗೆ? ಹಾಂ, ಮುಂಜಾಲಿಂದ ಸಂಚನ ಕಾಡೋದ ಕಾಡೋದ. ಒಂದು ಸಾಲ್ಯಾಗಿಂದ ಮನೆ ಕಂಪ್ಲೇಂಟ್ ಬಂದೈತಿ ಗೊತ್ತನ, ಬರ್ಲೇನ ಸಾಲಿಗೆ? ಹಾಂ, ನಾನು ಸುಮ್ಮನೆ ಬ್ಯಾಡ ಬ್ಯಾಡ ಅಂತಂದು ಇವತ್ತು ಶಾನೆ ಅಕ್ಕನ ನಾಳೆ ಶಾನೆ ಅಕ್ಕನ ಅಂತ ಬಿಟ್ರೆ ನಿಮ್ದು ಹಂಗೆ ದಿನ ದಿನ ಜಾಸ್ತಿ ಆಕತೈತಿ. ಹಾಂ, ಏನದ ಸಾಲ್ಯಾಂದ ಉಡಾಳ್ತಾನ, ಏನು ಮಾಡಿರಿ? ಬರ್ಲೇನ ಇಲ್ಲ ನಿಮ್ಮ ಅಪ್ಪನ ಕಳಿಸ್ಲೇನ ಮತ್ತೆ?
ಬೇ, ಈಗ ಅದು ಯಾಕೆ ಟಾಪಿಕ್ ಬಂತು? ಈಗ ಈಗ ಜಾತ್ರೆಗೆ ಬಂದಿದ್ವಿ, ಜಾತ್ರೆ ಮಾಡ್ಬೇಕ. ಶಾಲೆ ಅಂತ ತೆಗದು ಈಗ ಈಗ ಶಾಲೆಗೆ ಏನು ಬರೋದು ನೀವೇನೋ ಬೇಕಾಗಿಲ್ಲ, ನಾನು ಹೋಗ್ತೀನಿ ಬಿಡು. ಆ ಥರ ನೀವು ಗಾಡಿ ಕೊಡ್ಸೋದು ಬೇಡ, ಏನು ಬೇಡ. ನಟ್ರ ಮನೆಗೆ ಹೋಗೋಣ ನಟ್ರ. ನಾ ಎಂದ ದರ್ಶನಕ್ಕೂ ಬರೋದಿಲ್ಲ, ಒಳಗೂ ಬರೋದಿಲ್ಲ, ಎಲ್ಲಿ ಪ್ರಸಾದಕ್ಕೂ ಬರೋದಿಲ್ಲ.
ಹಾಂ, ಏನ್ಲಿ ಅದು ಶಾಲೆಗೆ ಏನು ಜಗಳ ಮಾಡಿ ಮಗನ? ತಂಗಿ ಯಾಕೆ, ತಂಗಿ ಯಾಕೆ ನಮಗೆ ಹೇಳೇ ಇಲ್ಲಲ್ಲ ನಾನು? ಹಾಂ, ಏನು ಮಾಡ್ತಿದ್ದೆ, ಏನು ಮಾಡ್ಯಾನ ಶಾಲ್ಯಾಗ?
ಏನಿಲ್ಲ ನೋಡ್ರಿ ಮಾವಾರ, ಸ್ವಲ್ಪ ಜಗಳ ಮಾಡ್ಕೊಂಡಾನ. ಇಲ್ರಿ ಮಾವಾರ, ಅದು ಏನೋ ಮೊನ್ನೆ ಎಕ್ಸಾಮ್ ಒಳಗೆ ಕಾಪಿ ಮಾಡಾಕತ್ತಾನಂತಂದು ಅವ್ರ ಟೀಚರ ಹೇಳಿ ಕಳ್ಸ್ಯಾರ್ರಿ ಇವನ ತಂಗಿ ಮುಂದೆ. ಹಿಂಗಾಗಿ ಅದಕ್ಕೆ ಪೇರೆಂಟ್ಸ್ ಮೀಟಿಂಗಿಗೂ ಬಾ ಅಂದಿದ್ದರ್ರಿ. ನಾವು ಹೋಗಿಲ್ಲ, ಇವತ್ತು ಸುದ್ದಕ್ಕ ನಾಳೆ ಶಾನೆ ಅಕ್ಕನಂತಂದು ಅವ್ರು ಮತ್ತೊಂದು ಸಲ ಎಲ್ಲ ಸಿಕ್ಕೊಂಡಾನಂತ್ರಿ ಕಾಪಿ ಮಾಡಾಕಂತಂದು. ಹಿಂಗಾಗಿ ಭಾಳ ಟೆನ್ಷನ್ ಆಗ್ಬಿಟ್ಟೈತ್ರಿ.
ಲೇ ಮಗನ, ಯಾಕೆ ಲೇ ಮಗನ ನಿಂದಷ್ಟು ತೂತಿಟ್ಕೊಂಡು ಮತ್ತೆ ನಿನ್ನ ಗಾಡಿ ಕೊಡ್ಸ ಅದ್ರ ಕೊಡ್ಸಂತಿ? ಹಾಂ, ಏನು ಕಾಪಿ ಮಾಡಕತ್ತಿ ಮಗನ? ಬರ್ಲೆ ನಾನು ಸಾಲಿಗೆ ಹೇಳಣ ಮಗನ? ನಿಮ್ಮ ಪ್ರಿನ್ಸಿಪಾಲ್ ನಮ್ಮ ದೋಸ್ತವ, ಬಂದು ಹೇಳಿನಂದ್ರೆ ನೋಡು ಲಾಟಿನ ಬೀಸ್ತಾನ.
ಈಗೇನೀಗ ನಾ ಸುಮ್ಮಾಗಿನ ಇಲ್ಲಿಗ ಸುಮ್ಮನೆ ಬರ್ರಿ. ಈಗ ಶಾಲೆಂದೆಲ್ಲ ತೆಗ್ಯಾಕೋಬೇಡ್ರಿ. ಈಗ ಜಾತ್ರೆಗೆ ಬಂದೀವಿ, ನಾ ಏನು ಕೇಳೋದಿಲ್ಲ, ಗಾಡಿನೂ ಕೇಳೋದಿಲ್ಲ, ಏನು ಜೋಕಾಲಿ ಆಡ್ಸಂತನೂ ಕೇಳೋದಿಲ್ಲ. ಸುಮ್ಮನೆ ಒಂದು ಐಸ್ ಕ್ರೀಮ್ ಕೊಡಸ್ರಿ ನನಗೆ, ದರ್ಶನಕ್ಕೆ ಬರ್ತೀನಿ. ಒಂದು ಐಸ್ ಕ್ರೀಮ್ ಕೊಡಿಸ್ರೆ ಐಸ್ ಕ್ರೀಮ್ ತಿಂದು ಸೀದಾ ಹೋಗ್ತೀನಿ ಮನೆಗೆ. ಈಗ ಜಾಸ್ತಿ ಎಲ್ಲ ಮಾತಾಡ್ಯಾರ ಅಂದ್ರೆ ಮತ್ತೆ ನಾ ಇಲ್ಲೇ ಹೋಗ್ಬಿಡ್ತೀನಿ ಮತ್ತೆ.
ಅಯ್ಯೋ ತಂಗಿ ಬಿಡಪ್ಪ, ಹೋಗ್ಲಿ ಬಿಡು, ಪಾಪ ಸಣ್ಣ ಹುಡುಗ ಯಾಕೆ ಅಷ್ಟು ಕಾಡಕತ್ತೀರಿ?
ಬಿಡು ಹೋಗ್ಲಿ. ಅವರಪ್ಪನೂ ಹಿಂಗೆ ಭಾಳ ಉಡಾಳ್ತನ ಮಾಡ್ತಿದ್ದ. ನನಗೂ ಸಾಲಿಗೆ ಹೋಗಿ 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 ಸಾಕಾಗ್ಬಿಡುತ್ತೆ. ಒಟ್ಟು ಸಾಲಿಗೆ ಹೋಗ್ತಿದ್ದಿಲ್ಲವ ಅವ. ಭಾಳ ಅಂದ್ರೆ ಭಾಳ ಉಡಾಳ್ತನ ಮಾಡ್ತಿದ್ದ. ಮತ್ತು ಅವ್ರ ಅಪ್ಪನ ಹಂಗೆ ಮಗ ಸ್ವಲ್ಪ ಇದು ಇರತೈತೆ. ಇರ್ಲಿ ಹೇಳು, ಒಂದು ಸರಿ ಹೋಗಿ ಬಾ, ಏನು ಸಾಲಿಗೆ ಹೋಗಿ ಬಾ, ಎಲ್ಲ ಕೇಳ್ಕೊಂಡು ಬಾ. ಹ್ಞೂ ರೀ ಅತ್ಯಾರ, ಹೋಗಿ ಬರ್ತೀನಿ ನೋಡ್ರಿ. ಏನಲ್ಲ ಗೊತ್ತಾತಿಲ್ಲ, ಮತ್ತು ನೀ ಭಾಳ ಜಾಸ್ತಿ ಮಾಡಕತ್ತೆ ಅಂದ್ರೆ ಮತ್ತೆ ಸಾಲಿಗೆ ಬರ್ತೀನ, ಇಲ್ಲ ನಿಮ್ಮ ಅಪ್ಪನ ಕಳಿಸ್ತೀನಿ, ಇಲ್ಲ ನಿಮ್ಮ ಅಜ್ಜನ ಕಳಿಸ್ತೀನಿ. ಮತ್ತು ನೋಡು, ಮತ್ತು ನಿಮ್ಮ ಅಜ್ಜ ಬಂದ ಅಂದ್ರೆ ಮತ್ತೆ ಹೊರಗೆ ಹಾಕಾರ ನಿನ್ನ ಸಾಲಿ ಬಿಟ್ಟು.
ಇಲ್ಲ ಬಾ, ನಾ ಏನು ಮಾಡೋದಿಲ್ಲ ತಗೋ. ನಡ್ರಿ ಈಗ. ಸುಮ್ಮನೆ ನನಗೆ ಭಾಳ ಮೂಡ್ ಆಫ್ ಮಾಡ್ಯಾರ ನೀವು, ನನಗೆ ಭಾಳ ಒಂಥರ ಅನ್ಸಾಕತ್ತೈತಿ. ನಡ್ರಿ ಈಗ.
ಓಹೋ, ಸುಖ ಪುರುಷ, ಮರ್ಯಾದೆ ಹೋತನಪ್ಪ ನಿಂದು. ಏನು ಭಾಳ ದೊಡ್ಡ ಮಾಡ್ಬಿಟ್ಟೇನಲ್ಲೇ. ಬಾ, ಭಾಳ ಮಾತಾಡಕ್ಕೆ ಹೋಗ್ಬೇಡ. ಪೇರೆಂಟ್ಸ್ ಮೀಟಿಂಗ್ ಅಂದಾರಲ್ಲ, ಬರ್ತಾವ ತಗೋ, ನಿಮ್ಮ ಅವನ ಕಳಿಸ್ತೀನಿ. ಬಂದ ಒಂದು ಎರಡು ಮಾತು ಮಾತಾಡ್ತಾರ. ಇನ್ನೂ ಮತ್ತು ಅದೆಲ್ಲ ಮಾಡಕ್ಕೆ ಹೋಗ್ಬೇಡ. ಕಾಪಿ ಗೀಪಿ ಮಾಡೋದು ಎದಕ್ಕೆ? ಚಂದಾಗಿ ಓದ್ಕೊಳಕ್ಕೆ ಬರ್ತಲ್ಲ. ಸಂಜೆಗೆ ದೌಡ್ ಬಂದು ಸಾಲಿಗೆ ಬಂದು ಓದ್ಕೊಳಕ್ಕೆ ಬರ್ತಲ್ಲ. ಪಿಂಟ್ಯಾನ ಜೊತೆ ಹೋದ್ನೆ, ಚಿಂಟ್ಯಾನ ಜೊತೆ ಹೋದ್ನೆ, ಬರೀ ಇದನ್ನ ಮಾಡ್ತಾರೆ ಅಂದೆ ಮಕ್ಳು ಹೊರಗೋಗಿ. ಸೀದಾ ನಾಳಿಂದ ಮಗನ ಸೀದಾ ಸಾಲಿಗೆ, ಸಾಲಿಂದ ಪಾಟಿ ಚೀಲ ಬಂದಿಟ್ಟು ನೆಟ್ಟಗೆ ಕಗಲ್ ಮದಿ ತಕ್ಕೊಂಡು ದೇವ್ರ ನಮಸ್ಕಾರ ಮಾಡಿ ಕುಂಕುಮ ಇಟ್ಕೊಂಡು ಓದಾಕ್ ಕಲಿ, ಅಂದ್ರೆ ಚಂದಗೆ ಮಾರ್ಕ್ಸ್ ಬರ್ತಾವೆ.
ಆಯ್ತಳ. ಈಗ ಹೆಂಗೆ ಮತ್ತೀಗ ಬರ್ತಾರೆ? ನಾನು ಒಬ್ಬನ ಓಡೋಲೆ?
ಓಡಕ್ಕೆ ಹ್ಞೂ ಬೇಕನ ಬಿಸ್ಕಿಟ್ ಬಿಡ್ಲೇನ ಆ ಕಡೆ ಒಂದು ಈ ಕಡೆ ಒಂದು?
ತಂಗಿ ಬಿಡು, ಹೋಗ್ಲಿ ಬಿಡು, ಅದು ಬಿಡು, ಟಾಪಿಕ್ ಬಿಡ್ರಿ ಈಗ. ನಂತರ ದರ್ಶನ ಮಾಡು ನೋಡ್ರಿ.
ನಡಿ ತಂಗಿ ನಡಿ. ಅವೆಲ್ಲ ಹುಡುಗಿ ಹುಡುಗ ಹುಡುಗ ಬುದ್ಧಿ ಇರ್ತಾವ, ಎಲ್ಲ ಮನುಷ್ಯನೇ ರಕ್ಕವು. ನಡಿ ಹೋಗು ನಡ್ರವ.